ಬಾಗಲಕೋಟ್ ಜಿಲ್ಲೆಯ ಸುಕ್ಷೇತ್ರ ಶಿರಗುಪ್ಪಿಯ ಶ್ರೀ ಅಮೋಘ ಸಿದ್ದೇಶ್ವರ ಮಠದಲ್ಲಿ ಶ್ರಾವಣ ಸಂಭ್ರಮ ಹರಿದು ಬರುತ್ತಿದೆ ಅಪಾರ ಜನಸ್ತೋಮ ಶ್ರಾವಣ ಸಂಭ್ರಮದ ಪ್ರಯುಕ್ತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆ ಈ ಕಾರ್ಯಕ್ರಮದ ದಿವ್ಯ ಸಾನಿಧ್ಯ ವಹಿಸಿ ಮಾತನಾಡಿದ ಶ್ರೀ ಮಠದ ಪೀಠಾಧ್ಯಕ್ಷ ಶ್ರೀ ಸಿದ್ದರತ್ನ ಬೀರೇಶ್ವರ ಅಜ್ಜನವರು ನೆಮ್ಮದಿಯ ಬದುಕಿಗೆ ಆಧ್ಯಾತ್ಮ ಅಗತ್ಯ ಸನ್ಮಾರ್ಗದಿಂದ ನಡೆದರೆ ಮಾತ್ರ ಜೀವನ ಶ್ರೇಷ್ಠ ಎಂದು ನುಡಿದರು ದೇವರಲ್ಲಿ ನಂಬಿಕೆ ಶ್ರದ್ಧೆ ಭಕ್ತಿಯನ್ನಿಟ್ಟು ಸನ್ಮಾರ್ಗದಿಂದ ಸಾಗುವುದರ ಮೂಲಕ ಅಮೂಲ್ಯವಾದ ಮಾನವ ಜನ್ಮವನ್ನು ಸಾರ್ಥಕ ಪಡಿಸಿಕೊಳ್ಳಬೇಕು ಮನುಷ್ಯನಿಗೆ ಶಾಂತಿ ನೆಮ್ಮದಿ ಬಿಟ್ಟು ಎಲ್ಲವೂ ದೊರೆತಿದೆ ಆದರೆ ದಿನದ ಅಲ್ಪ ವೇಳೆಯಲ್ಲಿ ಆದರೂ ಭಗವಂತನ ಸ್ಮರಣೆ ಮಾಡುವುದು ಅಗತ್ಯ ಎಂದರು ಒಬ್ಬ ವ್ಯಕ್ತಿಯನ್ನು ಅಜ್ಞಾನದಿಂದ ಜ್ಞಾನದ ಕಡೆಗೆ ತೆಗೆದುಕೊಂಡು ಬರಲು ಆಧ್ಯಾತ್ಮ ಕೂಡ ಅಗತ್ಯವಾಗಿದೆ ಜಗತ್ತಿನೆಲ್ಲೆಡೆ ಅಶಾಂತಿ ಅಮಾನವೀಯ ಘಟನೆಗಳು ಹೆಚ್ಚಾಗುತ್ತಿರುವುದಕ್ಕೆ ವಿಷಾದ ವ್ಯಕ್ತಪಡಿಸಿ ಎಲ್ಲ ಧರ್ಮಗಳು ಒಂದಾಗಿ ಬಾಳುವುದನ್ನು ಹೇಳುತ್ತಿದ್ದು ಅದನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಭಾವೈಕ್ಯತೆಯಿಂದ ಬಾಳಬೇಕು ಎಂದು ಹೇಳಿದರು ಈ ಸಂದರ್ಭದಲ್ಲಿ ಶ್ರೀಮಠದ ವ್ಯವಸ್ಥಾಪಕ ಹನುಮಂತ್ ಕಡ್ಲಿಮಟ್ಟಿ ವೇದಮೂರ್ತಿ ಜಗದೀಶ್ ಹಿರೇಮಠ್ ಬಿಸನಾಳ್ ರಮೇಶ್ ಭೀಮಪ್ಪ ನಾಯಕ್ ಸಿದ್ದಪ್ಪ ರಂಗಪ್ಪ ಕುಗಟಿ ಬಸವರಾಜ್ ಅಪ್ಪನಗೌಡ ಕುಬಕಡ್ಡಿ ರಮೇಶ್ ಹನುಮಂತ್ ಜಕನೂರ್ ರಮೇಶ್ ಗುಡ್ಡಾಖರ್ ಸೇರಿದಂತೆ ಗಣ್ಯ ಮಾನ್ಯರು ಉಪಸ್ಥಿತರಿದ್ರು ಹನುಮಂತ್ ಬುರ್ಲಿ ಸತ್ಯಂ ನ್ಯೂಸ್ ತಿಳ್ಕಿಶ್ವರ ಜಾತ್ರೆ ಅದ್ದೂರಿಂದ ನಡೀತೈತ್ರಿ ವರ್ಷ ವರ್ಷ ಹಿಂದೆ ನಡಿತೈತ್ರಿ ಎಲ್ಲೆಲ್ಲಿ ಮಂದಿ ಭಕ್ತರು ಬರ್ತಾರ್ರಿ ಅದ್ದೂರಿಯಾಗಿ ಈ ವರ್ಷ ಹೆಚ್ಚಿಂದ ನಡದೈತ್ರಿ ಜಾತ್ರೆ ಅಜ್ಜಾರ ಆಶೀರ್ವಾದ ತಗೊಂಡ್ ಎಲ್ಲೆಲ್ಲಿ ಮಂದಿ ಬಂದು ಹೋಗ್ತಾರ್ರಿ ಇದು ಎಲ್ಲರಿಗೂ ಒಳ್ಳೆ ಚಲೋ ಆಗೈತ್ರಿ ನಮಗೂ ಚಲೋ ಆಗೈತ್ರಿ ನಾವು ಇಲ್ಲೇ ನಡ್ಕೋತೀವ್ರಿ ಬರ್ತೀವ್ರಿ ಎಲ್ಲ ಬರೋದು ಹೋಗೋದು ಮಾಡ್ತೀವ್ರಿ ನಾವು ಕೆಲವೊಂದು ದಿವಸದಿಂದ ಬರ್ತೀವ್ರಿ ಆರಾಮದೇವ್ರಿ ಎಲ್ಲಾರು ನಮ್ಗೆ ಎಲ್ಲ ಸರಿ ಆರೋಗ್ಯ ಆಶೀರ್ವಾದ ಕೊಡ್ತಾರೀ ಅಜ್ಜಾರು ನೋಡ್ರಿ ಒಳ್ಳೆ ಮಾರ್ಗಕ್ಕೆ ನೆಡಿರಿ ಒಳ್ಳೆ ರೀತಿ ಎಲ್ಲ ದುಶ್ಚಟ ಬಿಡ್ರಿ ಕುಳಿಲು ಎಲ್ಲ ಬಿಟ್ಟು ನಿಮ್ಮ ಬಾಳೆ ರ ಸರಿಯಾಗಿರಿ ಭಗವಂತನ ಜ್ಞಾನ ಮಾಡ್ರಿ ಇದೆಲ್ಲ ಸುಳ್ಳಿನ ಸಂಸಾರ ಜೀವನದಲ್ಲಿ ಏನು ಶಾಶ್ವಿತ ಇಲ್ಲ ಅದನ್ನೆಲ್ಲ ಭಗವಂತನ ಜ್ಞಾನ ಮಾಡಿಕೊಂಡದ್ದ ನಿಮಗೆ ಶಾಶ್ವಿತ ಒಳ್ಳೆ ಮಾರ್ಗಕ್ಕೆ ನಡೀರಿ ದುಷ್ಟ ಬುದ್ಧಿಗಳ ದೂರ ಮಾಡ್ರಿ ಆಯ್ತಾರ ಬೆಸ್ತಾರ ಅಮಾಸಿ ಹುಣ್ಣಿ ಮಠಕ್ಕೆ ಬರ್ತೀರಿ ಭಗವಂತನ ಜ್ಞಾನ ಮನಪೂರ್ವಕವಾಗಿ ಮಾಡ್ರಿ ನಿಮ್ ಹಳೇದಾಗಿರ್ರಿ ಇಲ್ಲ ಆದರೂ ಐದು ಹತ್ತು ನಿಮಿಷ ಗುರುವಿನ ಧ್ಯಾನ ಮಾಡ್ರಿ ಆ ಜ್ಞಾನ ನಿಮ್ಮನ್ನು ಓದು ಒಂದು ಮೆಟ್ಟಿಗೆ ಎಸ್ತತಿ ದ್ರೋಡಸತಿ ದುರ್ಬುದ್ದಿ ದೂರ ಮಾಡ್ತತಿ ಭಗವಂತನ ಜ್ಞಾನ ಮಾಡಿದ್ರೆ ಭಗವಂತ ನಿಮಗೆ ಯಾವುದೋ ಕಷ್ಟ ಕಂದಾಗ ಬಂದು ಯಾವ ರೂಪದಾಗ ಆಶೀರ್ವಾದ ಮಾಡ್ತಾನ ಈ ರೀತಿ ಹೇಳಿದ್ರೆ ಯಾವ ಕೊರತೆ ಇಲ್ಲ ಜೀವನ ಓದೋ ದಾಂಡಿ ಮುಟ್ಟಕ್ಕೆ ನಿಮ್ಮಂತೇಲಿ ಇದ್ದಷ್ಟು ಯಾವುದೋ ಸಾಧು ಸತ್ಪುರುಷರು ಜೋಗಿ ಜನ್ಮರು ಅಂತಲ್ಲ ಎಲ್ಲರಿಗೂ ನಿಮ್ಮಂತೇಲಿ ಇದ್ದಷ್ಟು ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡಿದರೆ ಮಾತ್ರ ಇದು ಜೀವನ ಓದೋ ಭಗವಂತನ ಪಾದ ಕಾಣ್ತೈತಿ ಭಗವಂತ ಆಶೀರ್ವಾದ ಮಾಡ್ತಾನ ಒಂದು ಮುಕ್ತಿ ಕಾಣ್ತೀವಿ ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ